ನಮಸ್ಕಾರ ರೀ, ನನ್ನ ಹೆಸರು ಯಶೋಧ ಅಂತ. ನಾವೊಂದು ಮಧ್ಯಮ ವರ್ಗದ ಒಂದು ಕತೆ ಮಾಡಕ್ಕೆ ಹೊಂಟೀನಿ. ಆ, ಮಧ್ಯಮ ವರ್ಗದಾಗ ಏನು ಬರ್ತಾವು, ಜೀವನದಾಗ ಏನೇನು ಆಗ್ತಾವು, ಏನೇನು ತಿರುವುಗಳು ಬರ್ತಾವು ಅಂತ ಅನ್ನೋದು ಆ, ಕತೆ ಐತ್ರಿ. ಅದ್ರ ಮೇಲೆ ನೋಡ್ರಿ, ಸಪೋರ್ಟ್ ಮಾಡಿರಿ. ನನ್ನ ಹೆಸರು ಯಶೋಧ ಅಂತ್ರಿ. ನನಗೊಬ್ಬಕ್ಕೆ ಮಗಳದ, ಗಂಡ, ನಮ್ದು ಇಷ್ಟ ಸಂಸಾರ. ಚಿಕ್ಕದಾದ ಚೊಕ್ಕದಾದ ಸುಂದರವಾದ ಕುಟುಂಬ ನಮ್ಮದು. ನಮ್ಮ ಕುಟುಂಬದಾಗ ಏನೇನು ಆಗ್ತೈತೆ ಅನ್ನೋದು ನೋಡ್ರಿ. ಅವ್ವ, ಹಾಂ, ಏನ ಬಾ ಇಲ್ಲಿ, ಇಲ್ಲ ಅದೀನಿ ಬಾ. ಈಕಿ ನನ್ನ ಮಗಳು ಅಂಕಿತಾ ಅಂತ್ರಿ. ಈಗ ಏಟ್ತ್ ಕ್ಲಾಸ್ ಓದಾಕತ್ತಾಳ್ರಿ. ಹಾಂ, ಏನು ಅವ್ವ ನಾಷ್ಟ? ನಾನು ಸಾಲಿಗೆ ಹೊತ್ತಾಯ್ತು, ನಾ ಹೋಗ್ಬೇಕು. ಅಲ್ಲಿ ಒಳಗೆ ಹಾಕಿಟ್ಟಿನಿ, ತಿನ್ನೋಗಿ. ನಿಮ್ಮಪ್ಪನೂ ಬರ್ತಾರೆ ಸದ್ದ. ಹೋಗಿ, ಇಬ್ರಿಗೆ ಹಾಕಿಟ್ಟು ನೋಡಿ, ತಿನ್ನೋರಿ.
ಯಶೋದ, ನಾಷ್ಟ ಆಯ್ತನ?
ಹಾಂ, ಆಗೈತೆ ಆಗೈತೆ, ಬರ್ರಿ ಬರ್ರಿ. ಇಬ್ರಿಗೆ ಹಾಕಿಟ್ಟಿನಿ, ಅಂಕಿತಾಗ ನಿಮಗೆ ಮಾಡಿ ಬರ್ರಿ.
ಸಾಲಿಗೆ ರೆಡಿ ಅದ್ಯಾವ?
ಹ್ಞೂ ಅಪ್ಪ, ರೆಡಿ ಅದೇ. ಹೋಗ್ಬೇಕಲ್ಲ, ಈಗ ಟೈಮ್ ಆಗೈತೆ, ಅದಕ್ಕೆ ನಾಷ್ಟ ಮಾಡೋಣ ಅಂತ. ಬಾ ಹೋಗೋಣ, ಇಬ್ರು ಮಾಡೋಣ.
ಹಾಂ, ನಡಿ ಯಶೋದ, ನೀನು ಬಾ, ಮೂರು ಮಂದಿ ಕೂಡಿ ಮಾಡೋಣ ನಡಿ. ನಾ ನಾಷ್ಟ ಮಾಡಿ ಮತ್ತೆ ಹೊಲಕ್ಕೆ ಹೋಗ್ತೀನಿ, ನಡಿ ಹೋಗೋಣ.
ಹ್ಞೂ ನಡ್ರಿ. ನಮ್ಮ ಯಜಮಾನ್ರ ಹೆಸರು ನಿಮಗೆ ಪರಿಚಯ ಮಾಡ್ಕೊಳ್ಳಿಲ್ರಿ. ನಮ್ಮ ಯಜಮಾನ್ರ ಹೆಸರು ಸಂಗಪ್ಪ ಅಂತ್ರಿ. ಎಲ್ಲರೂ ಒಬ್ಬೊಬ್ಬರು ಸಂಗು ಸಂಗು ಅಂತ ಕರೀತಾರೆ. ಹ್ಞೂ ಮಾಡ್ರಿ, ಹೊತ್ತಾಕೈತಿ. ಹ್ಞೂ ಮಮ್ಮಿ, ಶಾಂಗಿ ಉಪ್ಪಿಟ್ಟು ಮಾಡ್ಯಾನ? ನಾಳೆ ಪುರೆ ಮಾಡ. ಶಾಲೆಗೆ ಎಲ್ಲರೂ ಬೇರೆ ಬೇರೆ ಏನೇನ್ರ ಕಟ್ಕೊಂಬರ್ತಾರೆ, ಪುರೆ ಮಾಡಲ್ಲ. ಹ್ಞೂ ಆಯ್ತು ಅವ, ಮಾಡ್ತೀನಿ. ಎಣ್ಣಿದು ಭಾಳ ತಿನ್ನಬಾರ್ದು, ಚಲೋ ಅಲ್ಲದು.
ಏ, ಏನು ಒಂದು ದಿನ ತಿಂದ್ರೆ ಏನಾಗಲ್ಲ, ಮಗಳು ಕೇಳ್ತೈತೆ ಮಾಡಿಕೊಡು.
ಹಾಂ ಹಾಂ ಆಯ್ತು ಆಯ್ತು.
ಯಶೋದ, ನೀನು ಹಾಕೊಂಬ ಹೋಗಿ ನಾಷ್ಟ. ಯಾಕೆ ಸುಮ್ ಕುಂತಿ? ಟೈಮ್ ಆಗಿಲ್ಲ ನಿನಗೆ? ಹೋಗ, ಹಂಗೆ ಟೈಮ್ ತಪ್ಪಿಸಿ ತಪ್ಪಿಸಿ ಉಣ್ಬಾರ್ದು. ನಮಗೆ ಹಾಕಿ ಕೊಡ್ತಿ, ಹಾಕೊಂಬ ಹೋಗಿ ನೀನು.
ಹ್ಞೂ ನಾನು ಮಾಡ್ತೀನಿ ನೋಡ್ರಿ. ನಿಮ್ದಾಗಿ ನಾನು ಹಾಕೊಂಡೇ ಬಿಡ್ತೀನಿ.
ನಿಮ್ಮ ಮಮ್ಮಿಗೆ ಅಟ್ಟು ಹೇಳಿದ್ರು ಅಟ್ಟ ಮಾಡಿ ಯಾವಾಗ.
ಮಮ್ಮಿ, ನಾ ಸಾಲಿ ಹೋಗ್ತೀನಿ. ಹ್ಞೂ ಬ್ಯಾಗ್ ತಗೋ, ಅಲ್ಲೇ ಐತೆ ನೋಡು. ತೋರ್, ನೀರು ಕುಡೀರಿ. ಚಾ ಬೇಕನ? ಮಾಡ್ಕೊಳ್ಳೆ? ನಾವಲ್ಲವ, ಚಾವಲ್ಲ, ನಂಗೆ ಸಾಕು, ನೀರು ಕುಡ್ತೀನಿ.
ನಾನು ಒಂದು ಕಪ್ ಮಾಡ್ಕೊಂಬ ಹೋಗು.
ಮಮ್ಮಿ, ನಾನು ಸಾಲಿಗೆ ಹೋಗ್ಬರ್ತೀನಿ, ಅಪ್ಪ ಹೋಗ್ಬರ್ತೀನಿ. ಹ್ಞೂ ಹೋಗ್ಬಾರ, ಹುಷಾರಾ. ಹೋಗೋ ಮುಂದೆ ಗಾಡಿ ಪೀಡಿ ನೋಡ್ಕೊಂಡು ದಾಟುತ್ ಬಾ ರೋಡ. ಯಾಕಂದ್ರೆ ಎತ್ತರ ಗೆಳತರ ಜೊತೆ ಹಂಗೆ ಹಿಂಗೆ ಹಲ್ಕಿಸ್ಕೊತ ಇದು ಮಾಡಬೇಡ, ಗಾಡಿ ಬರ್ತಿರ್ತಾವ ಭಾಳ.
ನೀ ಸುಮ್ ಕುಂದ್ರೆ, ನನ್ನ ಮಗಳು ಎಲ್ಲ ಶಾನೆ ಐತಿ. ಹ್ಯಾಂಗೆ ಹೋಗ್ಬೇಕು ಹ್ಯಾಂಗೆ ಆಕಿ ಗಟ್ಟು ಗೊತ್ತಾಗಲ್ಲನ. ನೀವು ಹೋಗಿ ಬರ್ವಾ ಮಗಳ.
ಅಯ್ಯಯ್ಯ, ಅಪ್ಪನ ಮಗಳು. ಹ್ಞೂ ಅಪ್ಪ, ಹೋಗ್ಬರ್ತೀನಿ. ಏ, ನೀರಿನ ಬಾಟ್ಲಿ ಬಿಟ್ಟು ನೋಡಿ, ತಗೋ. ಹ್ಞೂ ಹ್ಞೂ ತೊಗೊಂಡೆ. ತಡಿ, ಚಾ ಮಾಡ್ಕೊಂಬರ್ತೀನಿ.